ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವಾಗ ನಿನ್ನೆ ಮೊನ್ನೆ ಎಲ್ಲ ಗೌರಿ ಗಣೇಶ ಹಬ್ಬ ಮುಗೀತು. ಇವಾಗ ಸಂಡೇ ಅಲ್ವಾ, ಚಿಕನ್ದೊಂದು ಸ್ಪೆಷಲ್ ರೆಸಿಪಿ ಮಾಡಿದ್ದೆ. ಅದು ಹೇಗೆ ಮಾಡಿದ್ದೆ ಮತ್ತು ಅದಕ್ಕೆ ಏನೇನು ನಾನು ಹಾಕಿದ್ದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಇವತ್ತು ನೋಡಿ ಒಂದು ಈರುಳ್ಳಿ ತೊಗೊಂಡಿದ್ದೆ, 2 ಗೆಡ್ಡೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 10, ಮತ್ತು ಇದು ಸ್ಪ್ರಿಂಗ್ ಆನಿಯನ್ ತೊಗೊಂಡಿದ್ದೆ ಸ್ವಲ್ಪ, ಮತ್ತು ದಪ್ಪ ದಪ್ಪದ 2 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 1/4 ಇಂಚಷ್ಟು ಶುಂಠಿನೂ ತೊಗೊಂಡಿದ್ದೀನಿ. ಏನಂದರೆ ಆ್ಯಕ್ಚುಲಿ ಇವತ್ತು ಕ್ಯಾಪ್ಸಿಕಮ್ ಚಿಕನ್ನೇ ಮಾಡ್ತಿರೋದು, ಬಟ್ ಸ್ಪ್ರಿಂಗ್ ಆನಿಯನ್ ಹಾಕ್ತಿರೋದ್ರಿಂದ ಸ್ವಲ್ಪ ಅದು ಸ್ಪೆಷಲ್ ಆಗಿದೆ ಇವತ್ತು. ಮೊದಲಿಗೆ ನಾನು ಚಿಕನ್ನಿಗೆ ಮಸಾಲೆ ಕಲಸಿಡ್ತಿರೋದು ಚಿಲ್ಲಿ ಪೌಡ್ರು, ಕಾರ್ನ್ಫ್ಲೋರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಏನಕ್ಕಪ್ಪ ಅಂದರೆ ಕ್ರಿಸ್ಪಿ ಬರೋದಕ್ಕೋಸ್ಕರ ಹಾಕೋದಷ್ಟೇ. ಇದು ವಿನೆಗರ್ ಹಾಕ್ತಾ ಇರೋದು 1 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಮತ್ತು ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು 2 kg chicken ತೊಗೊಂಡಿರೋದು, ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಈಗ ಇದನ್ನು ನಾನು ಹಾಫ್ ಆನ್ ಅವರ್ ಕಲಸಿಡ್ತೀನಿ. ಕಲಸಿಟ್ಟು ಆದಮೇಲೆ ನಾನು ಇದನ್ನು ಆಯಿಲ್ ಹಾಕ್ಕೊಳ್ಳೋದು. ಹಾಫ್ ಆನ್ ಅವರ್ ಆದಮೇಲೆ ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಎಣ್ಣೆಗೆ ಕಲಸಿಟ್ಟಿದ್ದೀನಲ್ಲ, ಅದನ್ನು ಕಬಾಬ್ ಥರ ಒಂದು 80% ಬೇಯಿಸ್ಕೊತೀನಿ. ಈಗ ಬೇಯಿಸಿ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಪಾತ್ರೆಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. 3ರಿಂದ 4 ಟೇಬಲ್ ಸ್ಪೂನ್ ಹಾಕೋತೀನಿ. ಅದಕ್ಕೆ ಅರಿಶಿನ ಮತ್ತು ಸಾಸಿವೆ ಹಾಕೋತೀನಿ. ಮತ್ತು ಮಸಾಲೆ ಎಲ್ಲ ನೋಡಿ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಯಾವುದನ್ನು ಏನು ದೊಡ್ಡದಾಗಿ ಹೆಚ್ಚಿಲ್ಲ. ಮತ್ತು ಯಾವುದನ್ನು ನಾನು ಪೇಸ್ಟ್ ಥರ ಏನು ಮಾಡಿಲ್ಲ. ಶುಂಠಿ ಬೆಳ್ಳುಳ್ಳಿ ಎಲ್ಲದನ್ನು ಕೂಡ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದು. ಇವಾಗ ಅದನ್ನೆಲ್ಲ ಒಂದೊಂದೇ ಒಗ್ಗರಣೆಗೆ ಹಾಕೋತೀನಿ. ಮೊದಲಿಗೆ ನೋಡಿ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಯಾಕೆಂದರೆ ಬೆಳ್ಳುಳ್ಳಿ ಎಣ್ಣೆ ಜೊತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಡೈರೆಕ್ಟ್ ಬೆಳ್ಳುಳ್ಳಿ ಹಾಕಿ ಆಮೇಲೆ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಕ್ಯಾಪ್ಸಿಕಮ್ ಹಾಕೋತೀನಿ. ಕ್ಯಾಪ್ಸಿಕಮ್ ಹಾಕಿ ಒಂದು 2 ಸೆಕೆಂಡ್ ಅದನ್ನೆಲ್ಲ ಮಿಕ್ಸ್ ಮಾಡಿ. ಈಗ ಉಪ್ಪು ಹಾಕೋತಾ ಇದ್ದೀನಿ. ನಾನು ಉಪ್ಪು ಹಾಕಿ ಏನು ಮಾಡ್ತೀನಿ ಅಂದರೆ ಕ್ಯಾಪ್ಸಿಕಮ್ಮು ಆಯಿಲಲ್ಲಿ ಚೆನ್ನಾಗಿ ಬೇಯೋವರೆಗೂ ಬಿಡ್ತೀನಿ. ಆಮೇಲೆ ನಾನು ಸ್ಪ್ರಿಂಗ್ ಆನಿಯನ್ ಹಾಕೋದು. ಏಕೆಂದರೆ ಅದು ಆಯಿಲಲ್ಲಿ ಚೆನ್ನಾಗಿ ಬೇಯಲಿಲ್ಲ ಅಂದರೆ ಹಸಿ ಹಸಿ ಇರುತ್ತೆ ಕ್ಯಾಪ್ಸಿಕಮ್, ಅದಕ್ಕೋಸ್ಕರನೇ. ನೋಡಿ ಇವಾಗ ನಾನು ಸ್ಪ್ರಿಂಗ್ ಆನಿಯನ್ ಹಾಕೋತಾ ಇರೋದು.
ನೆಕ್ಸ್ಟ್ ನೋಡಿ, ಚಿಕನ್ನ ನಾನು ಅದೇ ಎಣ್ಣೆಗೆ ಸ್ವಲ್ಪ 80% ನಾನು ಅಂದರೆ ಫುಲ್ಲು ಕಬಾಬ್ ಥರನೂ ಅಲ್ಲ, ಫುಲ್ಲು ಇದ್ರ ಥರನೂ ಅಲ್ಲ, ಆ ರೀತಿ ಒಂದು 80% ಎಣ್ಣೆಗೆ ಹಾಕಿ ಎತ್ತಿದ್ದೀನಿ. ಇದು ಬಂದು ಸೋಯಾ ಸಾಸ್ ಹಾಕಿದ್ದೀನಿ 1 ಟೇಬಲ್ ಸ್ಪೂನ್. ಅದು ಹಾಕಿರೋದು ವಿಡಿಯೋ ತೋರಿಸಿಲ್ಲ ಅಷ್ಟೇ. ರೆಡ್ ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸ್ ಎರಡೂ ಹಾಕಿದ್ದೀನಿ. ಅದು ಹಾಕಿ ಆಮೇಲೆ ನಾನು ಚಿಕನ್ ಹಾಕೋತಾ ಇರೋದು. ಇವಾಗ ಇಷ್ಟೇ, ಇದನ್ನು ಬೇಯಕ್ಕೆ ಬಿಡ್ತೀನಿ. ನಾವು ಒಂದು ಹೊಸ ರೆಸಿಪಿ ತೋರಿಸ್ತು ಅಂದರೆ ಅದು ಏನೋ ಒಂದು ಖುಷಿ, ಏನೋ ಒಂದು ಆ್ಯಡ್ ಮಾಡಿ ತೋರಿಸ್ತೀವಿ, ಟೇಸ್ಟು ಚೆನ್ನಾಗಿ ಬರ್ಬೋದೇನೋ ಅಂತೇಳಿ. ದಯವಿಟ್ಟು ಯಾರ್ಯಾರು ನೋಡ್ತಾಯಿದ್ದೀರಾ, ನೀವು ಆದಷ್ಟು ಮನೇಲಿ ಟ್ರೈ ಮಾಡಿ, ಖುಷಿಯಾಗುತ್ತೆ ನೀವು ಟ್ರೈ ಮಾಡಿದ್ದೀರಾ ಅಂದರೆ. ಮತ್ತು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾಯಿದ್ದೀರಾ ಎಲ್ರಿಗೂ ತುಂಬ thanks. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಹೊಸ ರೆಸಿಪಿಗಳನ್ನ ಹಾಕ್ತೀವಿ. Thank you for watching.